ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ಜಾಬ್ ಹುಡುಕ್ತಾ ಇದ್ದೀರಾ, ಇರೋ ಜಾಬು ಸರಿ ಹೋಗ್ತಾ ಇಲ್ಲ, ಎಷ್ಟೊಂದು ಜಾಬ್ಗಳಿಗೆ ಅಪ್ಲೈ ಮಾಡಿದರೂ ಕೂಡ ಜಾಬ್ ಸಿಗ್ತಾ ಇಲ್ಲ. ಈ ಥರ ಇದ್ದಾಗ ಏನು ಮಾಡಬೇಕು, ಯಾವ ದೇವರ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಯಾವ ಮಂತ್ರಗಳನ್ನ ಹೇಳೋದ್ರಿಂದ ನಿಮಗೆ ಬೇಗ ಕೆಲಸ ಸಿಗುತ್ತೆ ಅನ್ನೋದನ್ನು ನೋಡೋಣ. ಇರೋ ಜಾಬಲ್ಲಿ ತುಂಬ ತೊಂದರೆಗಳಾಗಿ ಏನು ಮಾಡೋದು, ಈ ಜಾಬನ್ನು ಯಾವ ಥರ ನಿಭಾಯಿಸೋದು ಅಂತ ಚಿಂತೆ ಆಗಿಬಿಟ್ಟಿರುತ್ತೆ. ಈ ಥರ ವಿಷಯಗಳಿದ್ದಾಗ ಯೋಚನೆ ಮಾಡೋದು ಬೇಡ. ದೇವ್ರ ಪೂಜೆ ಮಾಡಬೇಕು ಅಂದರೆ ಕೆಲ್ಸಕ್ಕೆ ಹೋಗಬೇಕು, ಯಾವಾಗ ಪೂಜೆ ಮಾಡೋದು, ಆ ವ್ರತ ಮಾಡಬೇಕು, ಆಗ್ತಾ ಇಲ್ಲ, ಇದು ಹೇಗಪ್ಪ ಮಾಡೋದು ಅಂತ ಯೋಚನೆ ಆಗಿಬಿಟ್ಟಿದೆ. ಈಗ ಇರೋ ಜಾಬಲ್ಲಿ ಅಷ್ಟೊಂದು ಖುಷಿ ಇಲ್ಲ, ಇನ್ನೂ ಒಳ್ಳೆ ಜಾಬ್ ಸಿಕ್ಕರೆ ಚೆನ್ನಾಗಿರ್ತಾಯಿತ್ತು, ಏನೋ ಕೆಲಸ ಮುಗಿಸಿದ್ವಿ, ಆದಷ್ಟು ಬೇಗ ಒಂದು ಜಾಬ್ ಸೇರ್ಕೊಂಡ್ಬಿಡೋಣ ಅಂತ ಸೇರ್ಕೊಂಡಿದ್ದೀನಿ, ಆದರೆ ಈ ಜಾಬ್ ಸರಿ ಹೋಗ್ತಾ ಇಲ್ಲ. ಎಷ್ಟೊಂದು ಜನರಿಗೆ ಈ ಥರದ ನೋವುಗಳಿವೆ. ಇದೆಲ್ಲ ಯೋಚನೆ, ಈ ನೋವುಗಳಿಂದ ಒಂದು ಪರಿಹಾರ ಕೆಲವೊಂದು ಮಂತ್ರಗಳನ್ನ ನಾವು ಹೇಳ್ಕೊಳ್ಳೋದು. ಮಂತ್ರಗಳು ಹೇಳೋದ್ರಿಂದ ಎಷ್ಟೊಂದು ಸಲ ನಮಗೆ ಪರಿಹಾರವಾಗದೇ ಇರೋಂಥ ಕೆಲಸಗಳು ಕೂಡ ಪರಿಹಾರವಾಗುತ್ತೆ. ಒಂದು ಶುದ್ಧ ಮನಸ್ಸಿನಿಂದ ಇದು ನಮಗಾಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಂತೀವಲ್ವ, ಅದಿರೋದ್ರಿಂದ ನೀವು ಮಾಡ್ಕೋಬಹುದು. ಆ ಮಂತ್ರ ಯಾವುದು? ಗಣೇಶನ ಮಂತ್ರ, ಓಂ ಗಣೇಶಾಯ ನಮಃ ಅಂತ. ಅದಾದಮೇಲೆ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ, ಈ ಗಣೇಶನ ಮಂತ್ರ ಅಥವಾ ಶಿವಪಂಚಾಕ್ಷರಿ ಮಂತ್ರನ ನಾವು ಹೇಳ್ಕೊಳ್ಳೋದ್ರಿಂದ ಆದಷ್ಟು ನಮ್ಮ ತೊಂದರೆಗಳೆಲ್ಲ ನಿವಾರಣೆಯಾಗಿ ಪರಿಣಾಮ ಒಳ್ಳೆಯದಾಗುತ್ತದೆ. ಈಗ ನಮಗೆ ದೇವ್ರ ಪೂಜೆ ಮಾಡಿಕೊಂಡು ಮಂತ್ರ ಹೇಳೋಕ್ಕೆ ಟೈಮ್ ಇಲ್ಲ, ಆಯಿತು, ಶುಚಿಬೂಚರಾಗಿ ದೇವ್ರ ಮುಂದೆ ಕೂತ್ಕೊಂಡು ಗಟ್ಟಿಯಾಗಿ ನಾವು ಮಂತ್ರಗಳನ್ನ ಹೇಳ್ಬೋದು. ಇಲ್ಲ ಅಂತಂದರೆ ನಾವು ಮನಸ್ಸಿನಲ್ಲೇ ಮಂತ್ರಗಳನ್ನ ಹೇಳ್ಕೊಬೋದು. ಈಗ ನಮ್ಗೆ ಯಾರು ಏನೋ ಹೇಳ್ತಾ ಇದ್ದಾರೆ, ಕೆಲಸದಲ್ಲಿ ಒತ್ತಡ ಆಗ್ತಾ ಇದೆ, ನಮ್ಗೆ ಆಗದೇ ಇರೋರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಏನೂ ಯೋಚನೆ ಮಾಡಿಬಿಡಿ. ಒಂದೇ ಮನಸ್ಸಿನಿಂದ ಆ ಗಾಯತ್ರಿ ಮಂತ್ರನ ಮನಸ್ಸಲ್ಲೇ ರಿಪೀಟ್ ಮಾಡ್ಕೊಂಡು ಬನ್ನಿ. ಆವಾಗ ನಿಮಗೆ ನೋಡಿ, ನಿಮಗೆ ಕಾಣದ ಒಂದು ಶಕ್ತಿ ನಿಮಗೆ ಹೆಲ್ಪ್ ಮಾಡುತ್ತದೆ. ಎಷ್ಟೊಂದು ಸಲ ನಾವು ಯಾರೋ ನಮಗೆ ತೀಕ್ಷ್ಣವಾಗಿ ಮಾತಾಡಿರ್ತಾರೆ, ತಿರುಗಿಸಿ ನಮಗೇನೂ ಅನ್ನೋಕ್ಕಾಗಿರಲ್ಲ, ಮನಸ್ಸಲ್ಲಿ ಕೊರಿತಾ ಇರುತ್ತೆ. ಆಯಿತು, ಅವರು ಮಾತನಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ, ನಾವೇನೇ ಇದ್ದರೂ ಕೆಲಸದಲ್ಲಿ ಸಾಧಿಸಿ ತೋರಿಸೋಣ. ಈಗ ನಮಗೆ ಒಂದು ಹೊಸ ಕೆಲಸ ಬೇಕು, ಒಂದು ಮನಸ್ಸಿನಿಂದ ಮಂತ್ರವನ್ನು ಹೇಳ್ತಾ ಬನ್ನಿ. ಬೆಳಿಗ್ಗೆ ಸ್ನಾನವಾದ ತಕ್ಷಣ ನೀವು ಕೆಲಸಕ್ಕೆ ಹೋಗ್ತಾ ಇದ್ದ ಹಾಗೆಯೇ ಮನಸ್ಸಿನಲ್ಲಿ ಹೇಳ್ತಾ ಬಂದರೆ ನೀವು ಮಂತ್ರನ ಯಾವಾಗಾದರೂ ಹೇಳ್ಕೊಬೋದು. ಗಾಯತ್ರಿ ಮಂತ್ರ ತುಂಬ ದೊಡ್ಡದು, ಹೇಗೆ ಹೇಳೋಕ್ಕಾಗುತ್ತೆ? ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಅದನ್ನು ಸುಲಭವಾಗಿ ನೀವು ಹೇಳ್ಬೋದು. ಇಲ್ಲದಿದ್ದರೆ ಶಿವಪಂಚಾಕ್ಷರಿ ಓಂ ನಮಃ ಶಿವಾಯ, ಓಂ ಗಣೇಶಾಯ ನಮಃ, ಈ ಥರ ಪುಟ್ಟದಾಗಿರೋದು ಆಂಜನೇಯಾಯ ನಮಃ, ಈ ಥರ ನಾಮಸ್ಮರಣೆಯನ್ನು ಮಾಡ್ತಾ ಬಂದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನೀವು ಅಂದ್ಕೊಂಡಿದ್ದ ಕೆಲಸನ ಸಾಧಿಸೋಕ್ಕಾಗುತ್ತದೆ. ಇದನ್ನೇ ನೀವು 5 ದಿವಸ ಅಂತ, 7 ದಿವಸ, 11 ದಿವಸ, ಮೊದಲು 5 ದಿವಸದಿಂದ ಶುರು ಮಾಡಿ. ಎಷ್ಟೊಂದು ಪಾಸಿಟಿವ್ ಎನರ್ಜಿ ನಿಮಗೆ ಗೊತ್ತಾಗುತ್ತೆ. ಆನಂತರ ಇನ್ನೂ ದಿನಗಳನ್ನ ಹೆಚ್ಚು ಮಾಡಿಕೊಂಡು ಹೋಗ್ಬೋದು, ನಿಮ್ಮ ಸಮಸ್ಯೆ ಪರಿಹಾರ ಮಾಡಿಕೊಳ್ಬೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮಂತ್ರಗಳನ್ನು ಹೇಳಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಳ್ಳಬಹುದು. ಧನ್ಯವಾದಗಳು ವೀಕ್ಷಕರೇ.